ಒಕ್ಕಲಿಗ ಗೌಡ ಸೇವಾ ಸಂಘ ಕಡಬ ಇದರ ಒಂದು ಅವಿಸ್ಮರಣೀಯವಾದಂತಹ ಒಂದು ಸ್ಥಳದಲ್ಲಿ, ಒಂದು ರಮಣೀಯವಾದಂಥ ಒಂದು ಸ್ಥಳದಲ್ಲಿ ಇವತ್ತು ಕುಮಾರಧಾರ ನದಿಯ ಒಂದು ಪಥತಳದಲ್ಲಿ, ಅಂದರೆ ಅದರ ಉಪನದಿಯಾಗಿರ್ತಕ್ಕಂಥ ಕೆಂಪು ಹೊಳೆಯ ನದಿ ತೀರದಲ್ಲಿ ಇವತ್ತು ಹೊಸಮಠದಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಒಕ್ಕಲಿಗರ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಶಿಲಾನ್ಯಾಸಕ್ಕೋಸ್ಕರ ಇವತ್ತು ಭರದ ಸಿದ್ಧತೆ ಈ ಭಾಗದಲ್ಲಿ ನಡೀತಾ ಇದೆ. ಈಗಾಗಲೇ ಸ್ಥಳವನ್ನು ಸಮತಟ್ಟು ಮಾಡಿ ನಾಳೆ ದಿನ ಕಾರ್ಯಕ್ರಮಕ್ಕೆ ಬೇಕಾದ ಎಲ್ಲ ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಈ ಭಾಗದಲ್ಲಿರ್ತಕ್ಕಂಥ ಒಕ್ಕಲಿಗರ ಒಕ್ಕಲಿಗ ಮುಖಂಡರುಗಳು ನೇತೃತ್ವವನ್ನು ವಹಿಸಿಕೊಂಡು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಧರ್ಮಪಾಲನಾಥ್ ಮಹಾಸ್ವಾಮೀಜಿಯವರು ಇವತ್ತು ಈ ಒಂದು ಕ್ಷೇತ್ರಕ್ಕೆ ಬಂದು, ಈ ಸ್ಥಳಕ್ಕೆ ಬಂದು ಇವತ್ತು ಚಪ್ಪರದ ಮುಹೂರ್ತ ಮಾಡಲಿದ್ದಾರೆ. ಇಪ್ಪತ್ತಾರನೇ ತಾರೀಕಿಗೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಬೇರೆ ಬೇರೆ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರುಗಳು ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಬೆಳಿಗ್ಗೆ ಸುಮಾರು ಎಂಟೂವರೆ ಗಂಟೆಗೆ ನಮ್ಮ ಒಕ್ಕಲಿಗ ಸ್ಪಂದನ ಸಹಕಾರಿ ಬ್ಯಾಂಕಿನ ಉದ್ಘಾಟನೆ ಆಗ್ತದೆ. ಅಲ್ಲಿಂದ ರಸ್ತೆಯ ಮುಖಾಂತರ, ವಾಹನ ಜಾಥಾದ ಮುಖಾಂತರ ಸ್ವಾಮೀಜಿಯವರನ್ನು ಒಂದು ಬೆಳ್ಳಿಯ ರಥದಲ್ಲಿ ಕರ್ಕೊಂಡು ಬಂದು ಇಲ್ಲಿ ನಾವು ಪಾದ ನಮ್ಮ ವಾಹನ ಜಾಥಾದ ಮೂಲಕ ನಾವು ಈ ಸ್ಥಳಕ್ಕೆ ಬರಲಿಕ್ಕಿದ್ದೇವೆ. ಇಲ್ಲಿ ಬಹಳ ಒಂದು ಹದಿನೈದು ಸಾವಿರಕ್ಕಿಂತ ಅಧಿಕ ಜನರು ಸೇರುವಂತಹ ಒಂದು ನಿರೀಕ್ಷೆ ಇದೆ. ಆ ಒಂದು ಸಭಾ ಕಾರ್ಯಕ್ರಮ ಮತ್ತು ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ನಮ್ಮ ಕಡಬ ತಾಲೂಕು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಒಕ್ಕಲಿಗ ಸಮುದಾಯ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಉತ್ಸಾಹದಲ್ಲಿದ್ದಾರೆ. ಎಲ್ಲ ನಮ್ಮ ಸಮುದಾಯದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳುವಂಥ ಮನವಿಯನ್ನು ನಾನೊಬ್ಬ ಸಮುದಾಯದ ಯುವ ಒಂದು ಒಕ್ಕಲಿಗ ಸಂಘದ ಅಧ್ಯಕ್ಷನಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.